Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂತಹ ಈ ಮತ್ತೊಂದು ದಿನಕ್ಕಾಗಿ, ದೇವರು ನಿಮಗೆ ಕೊಟ್ಟಂತಹ ಆರೋಗ್ಯ ಬಲಕ್ಕಾಗಿ ಆತನಿಗೆ ಸ್ತೋತ್ರಗಳು ಉಂಟಾಗಲಿ. ಈ ದಿನ ವಾಕ್ಯ ದಿನಕ್ಕಾಗಿ ಕೀರ್ತನೆ ನೂರ ನಲವತ್ತ ಏಳು ಮೂರನೇ ವಚನದಲ್ಲಿ ಹೀಗೆ ಬರಲ್ಪಟ್ಟಿದೆ: ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನ ಕಟ್ಟುತ್ತಾನೆ. ಮುರಿದ ಮನಸ್ಸುಳ್ಳವರು. ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ಇಲ್ಲಿ ಗಮನಿಸುತ್ತೇವೆ, ದೇವರು ವಾಸಿ ಮಾಡುವವನಾಗಿದ್ದಾನೆ. ಪ್ರತಿ ಮನುಷ್ಯನು ಮುರಿಯಲ್ಪಟ್ಟಾಗ ದೇವರು ಅವರನ್ನ ವಾಸಿ ಮಾಡುತ್ತಾನೆ. ಪ್ರಿಯರೇ, ದೇವರ ಒಂದು ವಾಕ್ಯಗಳು ಸತ್ಯವಾದಂತಹ ವಾಕ್ಯಗಳಾಗಿದೆ. ಇವತ್ತು ನಿಮ್ಮ ಜೀವನದಲ್ಲಿ ನೀವು ಮುರಿಯಲ್ಪಟ್ಟವರಾಗಿದ್ದೀರೋ? ಇವತ್ತು ಅನೇಕ ವಿಷಯಗಳಲ್ಲಿ ನೀವು ಕಷ್ಟಗಳಲ್ಲಿ ಸಿಲುಕಿಕೊಂಡು ಮುರಿಯಲ್ಪಟ್ಟಂತಹ ಸ್ಥಿತಿಗಳಲ್ಲಿ ನೀವಿದ್ದೀರೋ? ಪ್ರಿಯರೇ, ಈ ದಿನ ಮೂರು ವಿಷಯಗಳನ್ನ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಮುರಿಯಲ್ಪಟ್ಟಂತಹ ನಿನ್ನ ಜೀವಿತವನ್ನ ದೇವರು ತಿರುಗಿ ಕಟ್ಟಲಿಕ್ಕಿದ್ದಾನೆ. ನಮ್ಮ ಕಷ್ಟಗಳು ಕೇವಲ ಸ್ವಲ್ಪ ಕಾಲವಷ್ಟೇ. ದೇವರು ಖಂಡಿತವಾಗಿಯೂ ಸಂತೋಷವನ್ನ, ಬಿಡುಗಡೆಯನ್ನ ಆತನು ತರಲಿಕ್ಕಿದ್ದಾನೆ. ಮೊಟ್ಟ ಮೊದಲದಾಗಿ ನಿಮ್ಮ ಸ್ಥಿತಿಯನ್ನ ದೇವರಿಗೆ ಒಪ್ಪಿಸಿಕೊಡಿರಿ. ದೇವರ ಸನ್ನಿಧಾನದಲ್ಲಿ ನೀವು ಪ್ರಾರ್ಥಿಸುವಾಗ ನಿಮ್ಮ ಸ್ಥಿತಿಯನ್ನ ದೇವರಿಗೆ ಒಪ್ಪಿಸಿಕೊಡ್ರಿ. ಯಾಕಂತ ಹೇಳಿದ್ರೆ ಆ ಸ್ಥಿತಿಯನ್ನ ನಿಮ್ಮಷ್ಟಕ್ಕೆ ನೀವು ಬದಲಾಯಿಸಲಿಕ್ಕೆ ಸಾಧ್ಯವಿಲ್ಲ. ಆ ಸ್ಥಿತಿಯಿಂದ ನಿಮ್ಮಷ್ಟಕ್ಕೆ ನೀವು ಹೊರಬರಲಿಕ್ಕೆ ಸಾಧ್ಯವಿಲ್ಲ. ನೀವು ಇರುವಂತ ಸ್ಥಿತಿಯನ್ನ ದೇವರು ನೋಡುತ್ತಿದ್ದಾನೆ. ನಿಮ್ಮ ಪರಿಸ್ಥಿತಿಗಳನ್ನ ದೇವರು ಬಲ್ಲವನಾಗಿದ್ದಾನೆ. ನಿಮ್ಮ ಸ್ಥಿತಿಯಲ್ಲಿ ದೇವರಿಗೆ ಒಪ್ಪಿಸಿಕೊಡಿರಿ, ದೇವರನ್ನು ನಂಬಿರಿ, ದೇವರಲ್ಲಿ ವಿಶ್ವಾಸವಿಡಿರಿ. ನಿಮ್ಮ ಸ್ಥಿತಿಯನ್ನು ದೇವರು ಮಾರ್ಪಡಿಸ್ತಾನೆ, ದೇವರು ಬದಲಾಯಿಸುತ್ತಾನೆ, ದೇವರು ಖಂಡಿತವಾಗಿ ಆ ಸ್ಥಿತಿಯಿಂದ ನಿಮ್ಮನ್ನು ಹೊರತರುತ್ತಾನೆ ಎಂಬುದಾಗಿ ನೀವು ನಂಬುವಾಗ ದೇವರು ಅದ್ಭುತಗಳನ್ನು ಮಾಡುವನಾಗಿದ್ದಾನೆ. ನಿಮ್ಮ ಸ್ಥಿತಿಗಳು ಎಷ್ಟೇ ಒಂದು ಭಯಂಕರವಾಗಿದ್ರೂ ಕೂಡ, ನಿಮ್ಮ ಸ್ಥಿತಿಗಳು ಬದಲಾಗುವುದಿಲ್ಲ ಎಂಬಂತಹ ಅಸಾಧ್ಯವಾಗಿ ಕಂಡರೂ ಕೂಡ ಬದಲಾಯಿಸುವವನು ಯೇಸು ಕ್ರಿಸ್ತನಾಗಿದ್ದಾನೆ. ಪ್ರಿಯರೇ, ಎರಡನೇದಾಗಿ ನೀವು ಇರುವಂತಹ ಒಂದು ಸ್ಥಿತಿಯಲ್ಲಿ ನಿಮ್ಮ ಮನಸ್ಸನ್ನು ನೂತನ ಪಡಿಸಿಕೊಳ್ಳಿರಿ. ನಿಮ್ಮ ಇರುವಂತಹ ಸ್ಥಿತಿಯಲ್ಲೇ ನೀವು ಚಿಂತೆ ಮಾಡುತ್ತಾ ಕುಳಿತುಕೊಂಡು ನಿಮ್ಮ ಆರೋಗ್ಯವನ್ನ, ನಿಮ್ಮ ಸಮಯವನ್ನ ವ್ಯರ್ಥ ಮಾಡಿಕೊಳ್ಳುವುದನ್ನು ಬಿಟ್ಟು ದೇವರ ಸತ್ಯ ವೇದವನ್ನ ಕೈಯಲ್ಲಿ ತೆಗೆದುಕೊಂಡು ವಾಕ್ಯಗಳನ್ನು ಓದಲಿಕ್ಕೆ ಪ್ರಾರಂಭಿಸುವಾಗ ನಿಮ್ಮ ಮನಸ್ಸು ನೂತನವಾಗುತ್ತದೆ.
ನಿಮ್ಮ ಮನಸ್ಸು ಯಾವಾಗ ನೂತನವಾಗುತ್ತದೋ ನೀವಿರುವಂಥ ಸ್ಥಿತಿಗಳು ಬದಲಾಗುತ್ತವೆ. ಅಪನಂಬಿಗಸ್ತಿಕೆಯಿಂದ ನಂಬಿಗಸ್ತಕ್ಕೆ ನಂಬಿಗಸ್ತರಾಗಿ ನೀವು ಬದಲಾಗುವಂತಹ ರೀತಿಯಲ್ಲಿ ವಾಕ್ಯವು ನಿಮ್ಮನ್ನು ನಡೆಸುವಂಥದ್ದಾಗಿದೆ. ಯಾಕೆಂದರೆ ಈ ವಾಕ್ಯ ಸತ್ತ ವಾಕ್ಯವಲ್ಲ, ಮನುಷ್ಯರಿಂದ ಬರೆಯಲ್ಪಟ್ಟಂತಹ ವಾಕ್ಯವಲ್ಲ, ಇದು ದೇವರು ತಾನೇ ಅದು ಬರೆಸಿದಂತಹ ವಾಕ್ಯವಾಗಿರುವಾಗ ಈ ವಾಕ್ಯದಲ್ಲಿ ಜೀವವಿದೆ. ಆ ವಾಕ್ಯವೇ ಯೇಸು ಕ್ರಿಸ್ತನಾಗಿದ್ದಾನೆ. ನಿಮ್ಮ ಮನಸ್ಸನ್ನು ನೂತನಪಡಿಸಿಕೊಳ್ಳಿರಿ. ಸ್ವಲ್ಪ ಕಾಲ ಪ್ರಾರ್ಥನೆ ಮಾಡಿ, ಸ್ತುತಿಗಳನ್ನು ಮಾಡಿರಿ, ಕೈಗಳನ್ನೆತ್ತು ಆರಾಧನೆಯನ್ನು ಮಾಡಿರಿ, ದೇವರ ವಾಕ್ಯಗಳನ್ನು ಓದಿರಿ. ನೀವಿರುವಂಥ ಸ್ಥಿತಿಗಳಲ್ಲಿ ನಿಮ್ಮನ್ನು ಸಂಪೂರ್ಣವಾಗಿ ನೂತನಪಡಿಸಿಕೊಳ್ಳುವಾಗ ದೇವರು ನಿಮ್ಮನ್ನು ಆಶೀರ್ವಾದ ಮಾಡುವನಾಗಿದ್ದಾನೆ. ಮೂರನೇದಾಗಿ, ನೀವು ಇರುವಂಥ ಸ್ಥಿತಿಗಳಲ್ಲಿ ದೇವರಿಗೆ ಸಂಪೂರ್ಣವಾಗಿ ವಿಧೇಯರಾಗಿರಿ. ಯಾಕೆ ದೇವರೇ ನನಗೆ ಸ್ಥಿತಿಯನ್ನು ಕೊಟ್ಟೆ? ಯಾಕೆ ನನ್ನ ಈ ಸ್ಥಿತಿಯಲ್ಲಿ ಇಟ್ಟಿದ್ದೀಯ ಸ್ವಾಮಿ? ನನ್ನ ಕುಟುಂಬದ ವಿಷಯದಲ್ಲಿ ನೆಮ್ಮದಿಲ್ಲ, ನನ್ನ ಗಂಡ ಅಥವಾ ನನ್ನ ಹೆಂಡತಿ, ನನ್ನ ಜೀವನದಲ್ಲಿ ಮಕ್ಕಳು, ಹೋರಾಟಗಳು, ಸಮಸ್ಯೆಗಳು ಎಷ್ಟೋ ಎದುರಾಗಿ ಬರುವಾಗ ಎಲ್ಲೂ ಕೂಡ ನೆಮ್ಮದಿ ಇಲ್ಲ, ಎಲ್ಲೂ ಕೂಡ ಸಮಾಧಾನವಿಲ್ಲ. ನನ್ನ ಸ್ಥಿತಿಯನ್ನು ಯಾಕೆ ದೇವರಿಗೆ ಹೀಗೆ ಇಟ್ಟಿದ್ದೀಯ ಅನ್ನೋದನ್ನು ಬಿಟ್ಟು, ದೇವರನ್ನು ದೂಷಿಸುವುದನ್ನು ಬಿಟ್ಟು, ದೇವರಿಗೆ ವಿರುದ್ಧವಾಗಿ ಮಾತನಾಡುವುದನ್ನು ಬಿಟ್ಟು, ನೀನು ಇರುವಂತಹ ಸ್ಥಿತಿಯಲ್ಲಿ ದೇವರಿಗೆ ವಿಧೇಯರಾಗುವಾಗ ನಿಮ್ಮ ಸ್ಥಿತಿಯನ್ನು ದೇವರು ಬದಲಾಯಿಸುತ್ತಾನೆ. ನೀವು ಮುರಿಯಲ್ಪಟ್ಟಂತಹ ಸ್ಥಿತಿಯಲ್ಲಿರುವಾಗ ತಿರುಗಿ ದೇವರು ನಿಮ್ಮನ್ನು ಕಟ್ಟುತ್ತಾನೆ, ನಿಮ್ಮನ್ನು ವಾಸಿ ಮಾಡುತ್ತಾನೆ, ನಿಮ್ಮ ಜೀವಿತವನ್ನು ಸರಿಪಡಿಸುತ್ತಾನೆ. ಯಾಕೆಂಬುದಾಗಿ ಹೇಳುವಾಗ ನಿಮ್ಮ ಜೀವಿತವನ್ನು ನೀವೇ ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಮುರಿಯಲ್ಪಟ್ಟಂತಹ ಸ್ಥಿತಿಯನ್ನ ಸರಿಪಡಿಸುವವನು ದೇವರು ಮಾತ್ರವೇ ಆಗಿದ್ದಾನೆ. ಅದು ಯಾವುದೇ ವಿಷಯವಾಗಿರಬಹುದು, ನಿಮ್ಮ ಕೆಲಸದ ಸ್ಥಳವಿರಬಹುದು, ಕುಟುಂಬದ ವಿಷಯ ಇರಬಹುದು, ಅಥವಾ ಯಾವುದೇ ವಿಷಯಗಳಿರಬಹುದು, ದೇವರು ಸರಿಪಡಿಸುವವನಾಗಿದ್ದಾನೆ. ದೇವರ ಮಾತಿಗೆ ವಿಧೇಯರಾಗುವಾಗ ಪ್ರಿಯರೇ, ನಿಮ್ಮ ಸ್ಥಿತಿಯಲ್ಲಿ ದೇವರನ್ನ ಸಂಪೂರ್ಣವಾಗಿ ನಂಬಿ ಆತನ ವಾಕ್ಯಗಳು ಸತ್ಯವಾದಂಥ ವಾಕ್ಯಗಳು, ಇವತ್ತು ನನ್ನ ಕಷ್ಟದಲ್ಲಿದ್ದೇನೆ, ನಾಳೆ ಖಂಡಿತವಾಗಿ ದೇವರು ನನ್ನನ್ನು ಬಿಡುಗಡೆ ಮಾಡುತ್ತಾನೆಂಬುದಾಗಿ ನೀವು ನಂಬುವುದಾದರೆ, ಮುರಿಯಲ್ಪಟ್ಟಂಥ ನಿಮ್ಮ ಜೀವಿತವನ್ನ ತಿರುಗಿ ದೇವರು ನೂರಕ್ಕೆ ನೂರಷ್ಟಾಗಿ ಕಟ್ಟಲಿಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ. ನಮ್ಮ ಜೀವಿತದ ಸ್ಥಿತಿಗಳನ್ನು ನೋಡುವಾಗ, ಮುರಿಯಲ್ಪಟ್ಟಂತಹ ಸ್ಥಿತಿಯಲ್ಲಿ ನಾವಿರುವಾಗ ನನ್ನ ಜೀವಿತ ಖಂಡಿತ ಸರಿ ಹೋಗೋದಿಲ್ಲ, ನಾನು ಪಾಪಿಯಾಗಿದ್ದೇನೆ, ನಾನು ಕೆಟ್ಟವನಾಗಿದ್ದೇನೆ, ಪಾಪದ ಜೀವನದಲ್ಲಿ ನಾನು ಮುಳುಗಿ ಹೋಗುತ್ತಾ ಇದ್ದೇನೆ, ನಾನು ಎಂದೂ ಹೊರಬರಕ್ಕಾಗಲ್ಲ, ಈ ಪಾಪವನ್ನ, ಈ ಕೆಟ್ಟ ಕಾರ್ಯವನ್ನ ಅಥವಾ ಯಾವುದೇ ದೇವರಿಗೆ ವಿರುದ್ಧವಾಗಿರೋದನ್ನ ನಾನು ಜಯಿಸಿ ಮುಂದೆ ಬರಲಿಕ್ಕೆ ಆಗಲ್ಲ ಎಂಬಂತ ಸ್ಥಿತಿಯಲ್ಲಿ ನೀವಿರುವುದಾದರೆ, ಸಂಪೂರ್ಣವಾಗಿ ನೀವು ಮುರಿಯಲ್ಪಟ್ಟಿರುವುದಾದರೆ ದೇವರು ಸಂಪೂರ್ಣವಾಗಿ ನಿಮ್ಮನ್ನ ಕಟ್ಟಲಿಕ್ಕೆ ಶಕ್ತನಾಗಿದ್ದಾನೆ.
ಇದು ನಮ್ಮಿಂದ ಅಸಾಧ್ಯ ಪ್ರಿಯರೇ, ಆದರೆ ದೇವರಿಂದ ಎಲ್ಲವೂ ಕೂಡ ಸಾಧ್ಯವಾಗಿದೆ. ನಂಬುವಂಥವರು ಆಮೇನ್ ಅಲ್ಲೆಲೂಯ ಎಂಬುದಾಗಿ ಹೇಳುವಾಗ ದೇವರು ತನ್ನ ನಾಮವನ್ನು ಮಹಿಮೆಪಡಿಸಿಕೊಳ್ಳುವನಾಗಿದ್ದಾನೆ. ಹಾಗೆಯೇ ಆಗಲಿ, ದೇವರನ್ನ ನಂಬುತ್ತೇನೆ, ನನ್ನ ಜೀವನ ಸರಿ ಹೊಂದುತ್ತದೆ, ನನ್ನ ಕುಟುಂಬ ಸರಿ ಹೊಂದುತ್ತದೆ, ನನ್ನ ಗಂಡನು ಸರಿ ಹೊಂದುತ್ತಾನೆ, ಹೆಂಡತಿ ಸರಿ ಹೊಂದುತ್ತಾಳೆ, ಮಕ್ಕಳು ಸರಿ ಹೊಂದುತ್ತಾಳೆ, ನನ್ನ ಸ್ಥಿತಿ ಮುರಿಯಲ್ಪಟ್ಟಂತಹ ಸ್ಥಿತಿಯಿಂದ ಕಟ್ಟಲ್ಪಡುತ್ತದೆ ಎಂಬುದಾಗಿ ನಂಬುವಾಗ ಮಾತ್ರವೇ ದೇವರು ತನ್ನ ಕಾರ್ಯಗಳನ್ನ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ. ದೇವರಲ್ಲಿ ವಿಶ್ವಾಸವಿಟ್ಟು ಮುಂದೆ ಸಾಗಿರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂತಹ ದೇವರೇ, ಕರ್ತನೆಯಪ್ಪ, ನಿನ್ನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀನು ಕೊಟ್ಟಂತ ಈ ಕೃಪೆಗಾಗಿ ನಿನಗೆ ಮಹಿಮೆ ಸಲ್ಲಿಸುತ್ತೇನೆ ಸ್ವಾಮಿ. ಹೌದು ಕರ್ತನೆ, ಮುರಿಯಲ್ಪಟ್ಟಂತಹ ಜೀವಿತವನ್ನ ಕಟ್ಟುವಂತ ದೇವರು ನೀನಾಗಿದೆಯಾ ಸ್ವಾಮಿ. ಎಂಥ ಸ್ಥಿತಿಗಳಲ್ಲಿ, ಎಂಥ ಪರಿಸ್ಥಿತಿಗಳಲ್ಲಿ, ಎಂಥ ಸನ್ನಿವೇಶದಲ್ಲಿ ನಾವು ಮುರಿಯಲ್ಪಟ್ಟು ಕೆಳಗೆ ಬಿದ್ದರೂ ಕೂಡ ನಮ್ಮನ್ನು ಮೇಲಕ್ಕೆತ್ತುವಂತ ದೇವರು ನೀನು ಸ್ವಾಮಿ. ವಾಸಿ ಮಾಡುವಂತವನು ನೀನು ಸ್ವಾಮಿ. ಗುಣಪಡಿಸುವಂತವನು ನೀನು ಸ್ವಾಮಿ. ನಮ್ಮ ಜೀವಿತವನ್ನು ತಿರುಗಿ ಒಳ್ಳೆ ರೀತಿಯಲ್ಲಿ ಕಟ್ಟುವಂತ ದೇವರು ನೀನು ಸ್ವಾಮಿ. ಇದಕ್ಕಾಗಿ ನಿನಗೆ ಸ್ತೋತ್ರ ಮಾಡ್ತೇನೆ ರಾಜ. ಪ್ರತಿ ಕುಟುಂಬಗಳನ್ನು ಆಶೀರ್ವಾದ ಮಾಡು, ಅವರ ಕುಟುಂಬಗಳನ್ನು ನೀನು ಕಟ್ಟು ಸ್ವಾಮಿ, ಸಂಬಂಧಗಳನ್ನು ಕಟ್ಟು ಸ್ವಾಮಿ, ಪ್ರೀತಿಗಳನ್ನು ಬಲಪಡಿಸು ಸ್ವಾಮಿ. ನೀನು ಆಶೀರ್ವಾದ ಮಾಡಬೇಕಾಗಿ ನಾನು ಬೇಡಿಕೊಳ್ಳುತ್ತೇನೆ. ಎಲ್ಲವನ್ನು ಕೂಡ ನಿನ್ನ ಕರಲೊಪ್ಪಿಸುತ್ತಾ ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ದೇವರು ನಿಮ್ಮ ಜೀವಿತವನ್ನ ತಿರುಗಿ ಕಟ್ಟುತ್ತಾನೆ. ವಿಶ್ವಾಸವಿಡಿರಿ, ನಂಬಿಕೆ ಇಡಿರಿ. ಕಷ್ಟಗಳು ಕೇವಲ ಸ್ವಲ್ಪ ಕಾಲವಷ್ಟೇ. ದೇವರು ಸಂತೋಷವನ್ನ ನಿಮಗಾಗಿಟ್ಟಿದ್ದಾನೆ. Praise the Lord.